ನ್ಯೂಯಾರ್ಕ್ ನಗರದಲ್ಲಿ ಗೂಗಲ್‌ನಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯ ಮೂಲದ ತಂತ್ರಜ್ಞರೊಬ್ಬರು ತಮ್ಮ ಮಾಸಿಕ ಖರ್ಚುಗಳ ವಿವರಗಳನ್ನು ಹಂಚಿಕೊಂಡಿದ್ದು, ಇದು ಸಾಮಾಜಿಕ ಮಾಧ್ಯಮದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ವಾರ್ಷಿಕ 1.6 ಕೋಟಿ ಸಂಬಳ ಪಡೆಯುವ ಈ ವ್ಯಕ್ತಿಯ ಜೀವನ ಶೈಲಿ ಮತ್ತು ಖರ್ಚುಗಳನ್ನು ತಿಳಿದುಕೊಳ್ಳಲು ಹಲವರು ಕುತೂಹಲ ತೋರಿದ್ದಾರೆ. ಮಾಸಿಕ ಆದಾಯ ಮತ್ತು ಖರ್ಚುಗಳ ವಿಶ್ಲೇಷಣೆ. ಗೂಗಲ್ ಉದ್ಯೋಗಿ ಹಂಚಿಕೊಂಡಿರುವ ವಿವರಗಳ ಪ್ರಕಾರ ಅವರ ಮಾಸಿಕ ಆದಾಯ ಸುಮಾರು 13.3 ಲಕ್ಷ ಆಗಿದೆ. ಅದರಲ್ಲಿ ತೆರಿಗೆ ಮತ್ತು ಉಳಿತಾಯಕ್ಕೆ ಗಣನೀಯ ಪ್ರಮಾಣದ ಹಣ ಹೋಗುತ್ತಿದೆ. ಅವರ ಮಾಸಿಕ ಖರ್ಚುಗಳ ವಿವರ ಹೀಗಿದೆ. ಬಾಡಿಗೆ: ನ್ಯೂಯಾರ್ಕ್ನಂತಹ ದುಬಾರಿ ನಗರದಲ್ಲಿ ವಸತಿ ವೆಚ್ಚವೇ ಅತ್ಯಂತ ದೊಡ್ಡ ಖರ್ಚಾಗಿದೆ. ಇವರು ತಮ್ಮ ಅಪಾರ್ಟ್ಮೆಂಟ್ಗೆ ಸುಮಾರು 3.3 ಲಕ್ಷ ಬಾಡಿಗೆ ಪಾವತಿಸುತ್ತಾರೆ. ಆಹಾರ: ತಿಂಗಳಿಗೆ ಸುಮಾರು 83,000 ರೂಪಾಯಿ ಆಹಾರಕ್ಕಾಗಿ ಖರ್ಚು ಮಾಡ್ತಾರೆ. ಇದು ಹೊರಗಡೆ ಊಟ ಮಾಡುವುದು ಮತ್ತು ದಿನಸಿ ಸಾಮಗ್ರಿಗಳ ಖರೀದಿಯನ್ನು ಒಳಗೊಂಡಿರಬಹುದು. ಸಾರಿಗೆಗಾಗಿ ಸುಮಾರು 41,500 ಖರ್ಚು ಮಾಡ್ತಾರೆ. ನ್ಯೂಯಾರ್ಕ್ನಲ್ಲಿ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಉತ್ತಮವಾಗಿದ್ದರೂ ಟ್ಯಾಕ್ಸಿ ಅಥವಾ ಇತರ ಖಾಸಗಿ ವಾಹನಗಳ ಬಳಕೆ ಈ ವೆಚ್ಚಕ್ಕೆ ಕಾರಣವಾಗಿರಬಹುದು. ಉಪಯುಕ್ತತೆ: ವಿದ್ಯುತ್, ನೀರು, ಅನಿಲ ಮತ್ತು ಇಂಟರ್ನೆಟ್ಗಾಗಿ ಸುಮಾರು 33,000 ಖರ್ಚು ಮಾಡ್ತಾರೆ. ಇತರೆ ಖರ್ಚುಗಳು: ಮನರಂಜನೆ, ವೈಯಕ್ತಿಕ ಆರೈಕೆ, ಚಂದಾದಾರಿಕೆಗಳು ಮತ್ತು ಇತರ ಆಕಸ್ಮಿಕ ಖರ್ಚುಗಳಿಗಾಗಿ ಸುಮಾರು 83,000 ಮೀಸಲಿಡ್ತಾರೆ. ಒಟ್ಟಾರೆಯಾಗಿ ಅವರ ಮಾಸಿಕ ಖರ್ಚು ಸುಮಾರು 5.7 ಲಕ್ಷ ಆಗುತ್ತದೆ. ಈ ಲೆಕ್ಕಾಚಾರದ ಪ್ರಕಾರ ವಾರ್ಷಿಕವಾಗಿ 1.6 ಕೋಟಿ ಸಂಬಳ ಪಡೆದರೂ ಅವರ ತಿಂಗಳ ನಿವ್ವಳ ಉಳಿತಾಯವು ಗಮನಾರ್ಹವಾಗಿದೆ. ಚರ್ಚೆಗೆ ಕಾರಣವಾದ ಅಂಶಗಳು. ಈ ಖರ್ಚುಗಳ ಪಟ್ಟಿಯು ಸಾಮಾಜಿಕ ಮಾಧ್ಯಮದಲ್ಲಿ ವಿವಿಧ ಚರ್ಚೆಗಳಿಗೆ ಕಾರಣವಾಗಿದೆ. ಕೆಲವರು ನ್ಯೂಯಾರ್ಕ್ನಲ್ಲಿ ಐಷಾರಾಮಿ ಜೀವನ ನಡೆಸಲು ಇಷ್ಟು ಸಂಬಳ ಅಗತ್ಯ ಎಂದು ವಾದಿಸಿದರೆ, ಮತ್ತೆ ಕೆಲವರು ಇಷ್ಟು ದೊಡ್ಡ ಮೊತ್ತವನ್ನು ಗಳಿಸುತ್ತಿದ್ದರೂ ಬಾಡಿಗೆ ಮತ್ತು ಜೀವನ ವೆಚ್ಚವು ಎಷ್ಟು ಹೆಚ್ಚಾಗಿದೆ ಎಂಬುದನ್ನು ಇದು ತೋರಿಸುತ್ತದೆ ಎಂದು ಹೇಳಿದ್ದಾರೆ. ಭಾರತದಲ್ಲಿ ಅದೇ ಮಟ್ಟದ ಆದಾಯಕ್ಕೆ ಹೋಲಿಸಿದರೆ ಅಮೆರಿಕದಲ್ಲಿನ ಜೀವನ ವೆಚ್ಚದ ಅಗಾಧ ವ್ಯತ್ಯಾಸವನ್ನು ಇದು ಎತ್ತಿ ತೋರಿಸುತ್ತದೆ. ಆದಾಗ್ಯೂ, ಗೂಗಲ್‌ನಂತಹ ಜಾಗತಿಕ ಕಂಪನಿಗಳಲ್ಲಿನ ಉನ್ನತ ಹುದ್ದೆಗಳಿಗೆ ಸಿಗುವ ಭಾರೀ ಸಂಬಳದ ಆಕರ್ಷಣೆಯನ್ನು ಇದು ಕಡಿಮೆ ಮಾಡುವುದಿಲ್ಲ.